ಹರೇ ಕೃಷ್ಣ, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಈ ವಿಶೇಷವಾದ ಆದ್ಯ ಪುಸ್ತಕ ಭಂಡಾರದ ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತೊಂದು ವಿಶಿಷ್ಟವಾದಂತಹ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಶ್ರೀ ದೇವಿ ಭಾಗವತ ಮಹಾಪುರಾಣ ಅಂತ ಹೇಳ್ಬಿಟ್ಟು. ಈಗ ನಮಗೆ 18 ಮುಖ್ಯ ಪುರಾಣಗಳು ಏನು ಬರುತ್ತೆ, ಅದೇ ರೀತಿಯಾಗಿ 18 ಉಪಪುರಾಣಗಳು ಕೂಡ ಇದೆ. ಆ 18 ಉಪಪುರಾಣಗಳಲ್ಲಿ ಬರುವಂತಹ ವಿಶಿಷ್ಟವಾದಂತಹ ಈ ಶ್ರೀ ದೇವಿ ಭಾಗವತ ಮಹಾಪುರಾಣ. ಸೊ ಹಾಗಾಗಿ ದೇವಿಯ ಸ್ಪಷ್ಟವಾದ ಮತ್ತು ವಿಶೇಷವಾದ ಮಾಹಿತಿಗಳನ್ನು ಒಳಗೊಂಡಿದೆ ಈ ಪುಸ್ತಕ. ಹಾಗಾಗಿ ಈ ಪುಸ್ತಕದಲ್ಲಿ ಇರುವಂತಹ ವಿಶೇಷವಾದ ದೇವಿಯ ಮಾಹಿತಿಗಳು ಯಾವುದು ಅಂದರೆ ದೇವಿಯ ಕಥೆಗಳು ಯಾವುದು ಅಂತ ನಾವೀಗ ತಿಳ್ಕೊಳ್ಳೋಣ. ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಇದೇ ರೀತಿಯ ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಹಾಗೆ ಎಲ್ಲರೂ ಕೂಡ ಮರೆಯದೆ ಆದ್ಯ ಪುಸ್ತಕ ಭಂಡಾರದ ವಾಟ್ಸಪ್ ಗ್ರೂಪ್ಗೂ ಕೂಡ ಜಾಯಿನ್ ಆಗಿ, ಯಾಕಂದರೆ ಅಲ್ಲಿ ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ಯಾವುದೇ ಹೊಸ ಪುಸ್ತಕಗಳು ಬಂದರೂ ಸಹ ನಿಮಗೆ ಆ ಒಂದು ಗ್ರೂಪ್ನಲ್ಲಿ ಅಪ್ಡೇಟ್ ಸಿಗ್ತಾ ಇರುತ್ತೆ. ಈಗ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶಿಷ್ಟವಾದಂತಹ ಉಪಪುರಾಣ ಯಾವುದು ಅಂತಂದರೆ ಶ್ರೀ ದೇವಿ ಭಾಗವತ ಮಹಾಪುರಾಣ ಅಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ಪುಸ್ತಕದ ಒಂದು ಲೇಖಕರು ಯಾರಂತ ನಾವೀಗ ಮೊದಲನೇದಾಗಿ ತಿಳ್ಕೊಳ್ಳೋಣ. ಈ ವಿಶಿಷ್ಟವಾದಂತಹ ಪುಸ್ತಕದ ಲೇಖಕರು ಶ್ರೀ ರಾಘವೇಂದ್ರ ಕುಲಕರ್ಣಿ ದಿದ್ದಿಗಿ ಅಂತ ಹೇಳ್ಬಿಟ್ಟು ಈ ವಿಶಿಷ್ಟವಾದಂತಹ ಶ್ರೀ ದೇವಿ ಭಾಗವತ ಮಹಾಪುರಾಣದ ಲೇಖಕರಾಗಿದ್ದಾರೆ. ಹಾಗೆಯೇ ಈ ವಿಶಿಷ್ಟವಾದ ಪುಸ್ತಕದಲ್ಲಿ ಇರುವಂತಹ ಪುಟಗಳ ಸಂಖ್ಯೆ 444 ಪುಟಗಳನ್ನು ಈ ವಿಶಿಷ್ಟವಾದ ಪುಸ್ತಕ ಒಳಗೊಂಡಿದೆ. ಹಾಗಾದರೆ ಈ ಪುಸ್ತಕದ ಒಳಗಡೆ ಇರುವಂತಹ ಆ ವಿಶೇಷವಾದ ದೇವಿಯ ಕಥೆಗಳು ಯಾವ ರೀತಿಯಾಗಿರುತ್ತೆ ಅಂತ ನಾವೀಗ ನೋಡೋಣ. ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ಈ ಪುಸ್ತಕದ ಒಳಗಡೆ ನಮಗೆ ದೇವಿಯ ಹಲವಾರು ಕಲರ್ ಫೋಟೋಸ್ಗಳು ನೋಡೋದಕ್ಕೆ ಸಿಗುತ್ತೆ. ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ಶ್ರೀ ದೇವಿ ಭಾಗವತ ಮಹಾಪುರಾಣದ ಕುರಿತು ಅಂತ ಹೇಳ್ಬಿಟ್ಟು ಒಂದೆರಡು ಪುಟಗಳಲ್ಲಿ ಲಭ್ಯವಿದೆ. ಅಂದರೆ ದೇವಿ ಮಹಾಪುರಾಣದ ಒಂದು ವಿಶೇಷವಾದ ಮಾಹಿತಿ ನಮಗೆ ನೋಡೋದಕ್ಕೆ ಮೊದಲನೇದಾಗಿ ಸಿಗುತ್ತೆ. ನಂತರ ಈ ವಿಶೇಷವಾದ ಪುಸ್ತಕದ ಪರಿವಿಡಿಯಲ್ಲಿ ಇರುವಂತಹ ಆ ವಿಶೇಷವಾದ ಕಥೆಗಳು ಯಾವುದಂತ ನಾವೀಗ ನೋಡೋದಾದರೆ, ಮೊದಲನೇದಾಗಿ ನೋಡ್ಬೋದು ನೀವು ಪರಿವಿಡಿಯಲ್ಲಿ ದೇವಿ ಭಾಗವತ ಪ್ರಕಾಶನ ಅಂತ ಇದೆ. ಎರಡನೇದಾಗಿ ವ್ರತೋಪಾಸನೆ, ಮಹೇಶ್ವರರ ವರದಾನ, ಸತಿ ವಿವಾಹ, ದಕ್ಷ ಪ್ರಜಾಪತಿ ವಿಷಾದ, ನಂದಿಕೇಶ್ವರ ಪ್ರಮಥಾಧಿಪತ್ವ, ದಕ್ಷ ಪ್ರಜಾಪತಿ ಯಜ್ಞಾರಂಭ, ಕಾಳಿ ರಥಾಗಮನ, ಛಾಯಾ ಸತ್ಯಾಗ್ನಿ ಪ್ರವೇಶ, ದಕ್ಷ ಯಜ್ಞ ವಿಧ್ವಂಸನ, ಛಾಯಾಸತಿ, ಕಾಮರೂಪಾದಿಗಳ ಮಹಾತ್ಮೆ, ಗಂಗಾ ಯಮನ, ಗಂಗಾ ವಿವಾಹ, ವಿಜ್ಞಾನ ಯೋಗೋಪದೇಶ, ಬ್ರಹ್ಮ ವಿದ್ಯೋಪದೇಶ, ಈ ರೀತಿಯ ಹಲವಾರು ದೇವಿಯ ಕಥೆಗಳನ್ನು ಈ ವಿಶಿಷ್ಟವಾದ ಪುಸ್ತಕ ಒಳಗೊಂಡಿದೆ. ಈ ಪುಸ್ತಕ ಯಾರೆಲ್ಲ ಈ ವಿಶಿಷ್ಟವಾದ ದೇವಿಯ ಮಹಾತ್ಮೆಯ ಬಗ್ಗೆ ತಿಳ್ಕೊಳ್ಬೇಕು, ದೇವಿಯ ಕಥೆಗಳ ಬಗ್ಗೆ ತಿಳ್ಕೊಳ್ಬೇಕಂತ ಇದ್ರೆ ಈ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿದ್ರೆ ಸಾಕು, ಈ ಪುಸ್ತಕದ ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಅದರ ಒಂದು ಸ್ಕ್ರೀನ್ಶಾಟ್ ಕಳಿಸಿ ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಈಗ ನಾವು ಈ ಪುಸ್ತಕದ ವಿಶಿಷ್ಟವಾದಂತಹ ಮಾಹಿತಿಯನ್ನು ತಿಳ್ಕೊಂಡು ಈ ಪುಸ್ತಕದ ಬೆಲೆ ಏನಂತ ನಾವೀಗ ನೋಡೋದಾದರೆ ಈ ಪುಸ್ತಕದ ಬೆಲೆ 550 ರೂಪಾಯಿ ಆಗುತ್ತೆ. ಮತ್ತು ಅದರ ಜೊತೆಗೆ ನಿಮಗೆ ಇದರ ಒಂದು ಪೋಸ್ಟಲ್ ಚಾರ್ಜ್ ಏನಿದೆ ಅದು ಎಕ್ಸ್ಟ್ರಾ ಆಗುತ್ತೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಇಲ್ಲಿರುವಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ಈ ಪುಸ್ತಕವನ್ನು ಪಡ್ಕೊಳ್ಬಹುದು. ನಮಸ್ಕಾರ.